Welcome to all ಮನಸ್ಸಿನ ಮನೆ ಕ್ರಿಯೇಷನ್.
ಹಾಯ್ ಗಾಯ್ಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? I hope ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾನು ನಿಮ್ಮ ಪ್ರೀತಿಯ ಭವ್ಯ ಫ್ರಮ್ ಯಾದಗಿರಿ.
ನನ್ನ ಟಾಪಿಕ್ ಇವತ್ತು ನೆಸ್ಲೆ Cerelac. ಈ ನೆಸ್ಲೆ Cerelac ಬ್ರ್ಯಾಂಡ್ ಇದು ವೀಟ್ ಆಪಲ್ ಚೇರಿ. ಇದು 350 ಗ್ರಾಮ್ ಇರುವಂಥ ಒಂದು ಪ್ಯಾಕ್ ಆಗಿದೆ. ಸೊ 8ರಿಂದ 24 ತಿಂಗಳವರೆಗಿನ ಮಕ್ಕಳಿಗೆ ಇದು ಬಳಸ್ಬೋದು. ಹಾಲಿನ ಪುಡಿಯನ್ನು ಒಳಗೊಂಡ ಒಂದು ಧಾನ್ಯಾಹಾರ. ಬೇರೆ ಹಾಲು ಸೇರಿಸದೆ ಕೇವಲ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮಗುಗೆ ಕುಡಿಸ್ಬೋದು. ಮಿಲ್ಕ್ ಸಾಲಿಡ್ಸ್ ಇದೆ ಇದರಲ್ಲಿ. ಸೊ ಅಂದರೆ ಹಾಲು ಒಣಗಿದ ನಂತರ ಉಳಿಯುವ ಪುಡಿ, ಹಾಲು ಒಣಗಿದ ನಂತರ ಉಳಿಯುವ ಪುಡಿಯ ರೂಪ ಇದು. ಇದರಲ್ಲಿ ಲ್ಯಾಕ್ಟೋಸ್, ಪ್ರೋಟೀನ್, ಕೊಬ್ಬು ಮತ್ತು ಖನಿಜಗಳು ಇರುತ್ತವೆ. ಹಾಲಿನ ಪುಡಿ ಇದರಲ್ಲಿ ಸೇರಿದೆ ಅಂತ ಸ್ಪಷ್ಟವಾಯಿತು. ಇದರಲ್ಲಿ ಸಕ್ಕರೆ ಕೂಡ ಇದೆ. ಜೊತೆಗೆ ಹಾಲು, ಹಣ್ಣುಗಳಿಂದ ಬರುವ ನೈಸರ್ಗಿಕ ಸಕ್ಕರೆ ಕೂಡ ಇದೆ. ಆದರೆ ಇದು ಶಿಶುಗಳಿಗೆ ಅನುಕೂಲವಾಗುವ ಮಟ್ಟದಲ್ಲಿ ಮಾತ್ರ ಇರುತ್ತದೆ. ಯಾವುದೇ ಹೊಸ ಆಹಾರವನ್ನು ಶಿಶುಗೆ ಕೊಡುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಸೋರ್ಸ್ ಆಫ್ ಐರನ್ ಅಂದರೆ ಕಬ್ಬಿಣದ ಉತ್ತಮ ಮೂಲ. ಇದು ರಕ್ತಹೀನತೆ ತಪ್ಪಿಸಲು ಸಹಾಯ ಮಾಡುತ್ತೆ. ರಿಚ್ ಇನ್ ಪ್ರೋಟೀನ್, ಇದು ಪ್ರೋಟೀನ್ ಸಮೃದ್ಧವಾಗಿದೆ. ಇದು ಶಿಶುಗಳ ದೇಹ ವಿಕಾಸಕ್ಕೆ ಅಗತ್ಯವಾಗಿದೆ. ಶಿಶುಗಳ ದೇಹದ ವಿಕಾಸವನ್ನು ಇದು ಪೂರೈಸುತ್ತದೆ. 14 nutrients including vitamins and minerals, ಅಂದರೆ 14 ಪೋಷಕಾಂಶಗಳು ಇದ್ದು ವಿಟಮಿನ್ಸ್ ಮತ್ತು ಖನಿಜಗಳನ್ನು ಒಳಗೊಂಡಿರುವ ಒಂದು ಪ್ಯಾಕ್ ಇದು. Milk cereal based complementary food ಅಂದರೆ ಹಾಲಿನ ಆಧಾರಿತ ಪೂರಕ ಆಹಾರ. It is mother's milk is best for your baby ಅಂದರೆ ಮಹತ್ವದ ಸೂಚನೆ ಇದೆ. ಏನಂದರೆ ತಾಯಿಯ ಹಾಲು ಮಗುಗೆ ಅತ್ಯುತ್ತಮ ಆಹಾರ. 6 ತಿಂಗಳ ಮಕ್ಕಳಿಗೆ 5 type: wheat apple carrot, rice, wheat, wheat apple, ragi apple. So 8 ತಿಂಗಳ ಮಕ್ಕಳಿಗೆ ಇಲ್ಲಿ 4 ಟೈಪ್ ಅದಾವು. 10 ತಿಂಗಳ ಮಕ್ಕಳಿಗೆ 2 ಟೈಪು, 12 ತಿಂಗಳ ಮಕ್ಕಳಿಗೆ 3 ಮತ್ತು 18 ತಿಂಗಳ ಮಕ್ಕಳಿಗೆ 2 ಟೈಪ್. ಸೊ ನೀವು ಯಾವ ತಿಂಗಳ ಮಗು ಇರುತ್ತೆ, ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ತಗೊಳ್ಳಿ.
8 ತಿಂಗಳಿನ ನಂತರ ಬರುವ ವೀಟ್ ಆಪಲ್ ಚೇರಿ ಪ್ಯಾಕೆಟ್ ಈ ಥರ ಇದೆ. ಸೊ ನಿಮ್ಮ ಎದುರಿಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು. ನೋಡಿ, ಕಟ್ ಮಾಡ್ತೀನಿ. ಅದರ ಪೌಡ್ರು ಕೂಡ ಈ ಥರ ಆಗಿದೆ. ಸೊ ನಾನು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನಿಮಗೆ ತೋರಿಸಿದ ಹಾಗೆ ಮೆಜರ್ಮೆಂಟಲ್ಲಿ ಪೌಡ್ರನ್ನು ತೊಗೊಂಡಿದ್ದೀನಿ. ಈ ಕ್ಯಾಪಿಂದ ನಾನು 5 ಸಲ ನೀರನ್ನು ತಗೋತೀನಿ. 10 ml cap ಇದೆ ಇದು. ಸೊ ಅದು ನೀಟಾಗಿ ನಾನು ಅದನ್ನು ಕಲಿಸ್ಕೊಂಡಿದ್ದೀನಿ. ಇವಾಗ finally ready.
I hope this video was useful for you. Don't forget to like, share and subscribe to Manasina Mane Creation for more such videos. See you next time. Thank you and bye-bye.